ರಾಜ್ಯದ ದೇವಸ್ಥಾನಗಳಲ್ಲಿ ಪುರುಷರು ಬರ್ಮಡ ಚಡ್ಡಿ, ಮಹಿಳೆಯರು ಜೀನ್ಸ್ ಪ್ಯಾಂಟ್, ಟೀ ಶರ್ಟ್, ಮಿಡಿ ಇತ್ಯಾದಿ ಬೇರೆ ಬೇರೆ ಉಡುಪುಗಳನ್ನು ಧರಿಸಿ ದೇವಸ್ಥಾನಗಳಲ್ಲಿ ದೇವರ ದರ್ಶನ ಮಾಡುತ್ತಿದ್ದರು. ಈ ನಡೆಗೆ ಬ್ರೇಕ್ ಕೊಡಲು ಸರ್ಕಾರ ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆ ನೀತಿ ಜಾರಿಗೆ ತಂದು ಸಂಪ್ರದಾಯ ಬಟ್ಟೆಗಳನ್ನು ಧರಿಸಿ ನಂತರ ದೇವರ ದರ್ಶನ ಪಡೆಯಲು ಸೂಚಿಸಿದೆ. ಸರ್ಕಾರದ ಈ ತೀರ್ಮಾನದಿಂದ ಹಿಂದೂ ಸಂಪ್ರದಾಯ ಆಚರಣೆ ಕಾಪಾಡಲು ಆದೇಶ ಹೊರಡಿಸಿದೆ ಎಂದು ತಿಳಿಯಿತು. ಆದರೆ ಧರ್ಮಸ್ಥಳದಲ್ಲಿ ಈ ಆದೇಶ ಪಾಲನೆಗೂ ಮೊದಲಿನಿಂದಲೂ ಒಂದು ಸಂಪ್ರದಾಯವಿದೆ. ಪುರುಷರು ತಾವು ಧರಿಸಿರುವ ಶರ್ಟ್ ಬನಿಯನ್ ತೆಗೆದ ನಂತರವೇ ಧರ್ಮಸ್ಥಳದಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯರ ದರ್ಶನ ಪಡೆಯುವ ಸಂಪ್ರದಾಯವಿದೆ. ಈ ಸಂಪ್ರದಾಯದ ಆಚರಣೆ ಬಗ್ಗೆ ಮೊದಲಿನಿಂದಲೂ ನನಗೆ ಪ್ರಶ್ನೆ ಕಾಡುತ್ತಲೇ ಇತ್ತು. ರಾಜ್ಯ ಸರ್ಕಾರ ದೇಗುಲಗಳಲ್ಲಿ ವಸ್ತ್ರ ಸಂಹಿತೆ ನೀತಿ ಜಾರಿಗೆ ತಂದು ಪುರುಷರ ಪಂಚೆ, ಶರ್ಟ್ ಹಾಗೂ ಮಹಿಳೆಯರು ಸೀರೆ ಧರಿಸಿ ದರ್ಶನ ಪಡೆದು ಪಾಶ್ಚಾತ್ಯ ಸಂಸ್ಕೃತಿಯ ಆಚರಣೆಯಿಂದ ದೂರವಿಡಲು ಶ್ರಮಿಸುತ್ತಿದೆ. ಆದರೆ ಧರ್ಮಸ್ಥಳದಲ್ಲಿ ಈ ಆದೇಶ ಹೊರಡಿಸುವುದಕ್ಕೂ ಮೊದಲಿನಿಂದಲೂ ಪುರುಷರು ತಮ್ಮ ಮೈಮೇಲಿನ ಶರ್ಟ್, ಬನಿಯನ್ ತೆಗೆದು ಶ್ರೀ ಮಂಜುನಾಥನ ದರ್ಶನ ಮಾಡುತ್ತಿದ್ದಾರೆ. ಈ ರೀತಿ ದೇವರ ದರ್ಶನ ಮಾಡುವ ಕಾರಣವಾದರೂ ಏನೆಂದು ವೀರೇಂದ್ರ ಹೆಗ್ಗಡೆಯವರಿಂದಲೇ ಮಾಹಿತಿ ತಿಳಿಯಬೇಕೆಂದು ಧರ್ಮಸ್ಥಳಕ್ಕೆ ಹೊರಟೆ. ಧರ್ಮಸ್ಥಳಕ್ಕೆ ಪ್ರತಿ ಬಾರಿ ಬಂದಾಗಲೆಲ್ಲ ನನಗೆ ಒಂದು ಕುತೂಹಲ ಕಾಡ್ತಾ ಇತ್ತು. ಆ ಕುತೂಹಲ ಮತ್ತು ನನ್ನ ಪ್ರಶ್ನೆನೇ, ಧರ್ಮಸ್ಥಳದಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆಯೋ ಪುರುಷ ಭಕ್ತರೆಲ್ಲ ಶರ್ಟ್ ಬನಿಯನ್ ತೆಗೆದು ದೇವರ ದರ್ಶನ ಮಾಡ್ತಿರೋದು. ಈ ನನ್ನ ಪ್ರಶ್ನೆ ಬಗ್ಗೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗಡೆಯವರಿಂದಲೇ ಕೇಳಿ ತಿಳ್ಕೋಬೇಕು ಅಂತ ಬಂದೆ. ಆದರೆ ವೀರೇಂದ್ರ ಹೆಗಡೆಯವರು ಅನ್ಯ ಕಾರ್ಯ ನಿಮಿತ್ತ ಬೇರೆ ಕಡೆ ತೆರಳಿದ್ದಾರೆ. ಧರ್ಮಾಧಿಕಾರಿಗಳು ಬೇರೆ ಕಡೆ ತೆರಳಿದ್ದರಿಂದ ನನಗೆ ಧರ್ಮಾಧಿಕಾರಿಗಳನ್ನು ಭೇಟಿ ಮಾಡಲು ಸಾಧ್ಯವಾಗಲಿಲ್ಲ. ಧರ್ಮಸ್ಥಳದಲ್ಲಿ ಪುರುಷರು ಶರ್ಟ್ ಬನಿಯನ್ನು ತೆಗೆದು ಶ್ರೀ ಮಂಜುನಾಥನ ದರ್ಶನ ಪಡೆಯುವುದಾದರೂ ಏಕೆಂದು ನನ್ನ ಕುತೂಹಲ ಹಾಗೂ ನನ್ನಂಥ ಲಕ್ಷಾಂತರ ಭಕ್ತರ ಪ್ರಶ್ನೆಗೆ ಉತ್ತರ ಪಡೆಯಲೇಬೇಕೆಂದು ಧರ್ಮಾಧಿಕಾರಿಗಳಿಗೆ ಈ ಬಗ್ಗೆ ಪತ್ರ ಬರೆದೆ. ನನ್ನ ಪ್ರಶ್ನೆಗೆ ಮರು ಉತ್ತರ ನೀಡಿದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗಡೆಯವರ ಉತ್ತರ ಹೀಗಿತ್ತು. ನಿಮ್ಮ ಪತ್ರ ತಲುಪಿ ವಿಚಾರ ಅಭಿಪ್ರಾಯವಾಯಿತು. ದೇವರ ದರ್ಶನಕ್ಕೆ ಹೋಗುವಾಗ ಅಂಗಿ ತೆಗೆಯುವ ನಿಮ್ಮ ಸಂಶಯಕ್ಕೆ ಪರಿಹಾರವನ್ನು ನೀಡಲಾಗಿದೆ. ಸಾಮಾನ್ಯವಾಗಿ ದಕ್ಷಿಣ ಭಾರತದ ಎಲ್ಲ ದೇವಸ್ಥಾನಗಳಲ್ಲಿ ಪುರುಷರು ಪಂಚೆ ಮಾತ್ರ ಧರಿಸಿ, ಅಂದರೆ ಏಕವಸ್ತ್ರಧಾರಿಯಾಗಿ ದೇವರ ದರ್ಶನ ಮಾಡುವ ಸಂಪ್ರದಾಯ ಇರುವುದಿಲ್ಲ. ಅದಕ್ಕಾಗಿ ಅಂಗಿ ತೆಗೆದು ಪಂಚೆಯ ಮೇಲೆ ಉತ್ತರಿಯನ್ನು ಧರಿಸುತ್ತಾರೆ. ಅಂದರೆ ಪಂಚೆಯ ಮೇಲೆ ಒಂದು ಪ್ರತ್ಯೇಕವಾದ ಮೇಲ್ವಸ್ತ್ರವನ್ನು ಅಥವಾ ಶಾಲನ್ನು ಧರಿಸುತ್ತಾರೆ. ದೇವರ ದರ್ಶನ ಮಾಡುವಾಗ ನಮ್ಮ ಮನಸ್ಸು ಮತ್ತು ದೇಹ ಪರಿಶುದ್ಧವಾಗಿದ್ದು ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡುವುದು ಶಿಷ್ಟಾಚಾರವಾಗಿದೆ. ಇದನ್ನು ದಕ್ಷಿಣ ಭಾರತದ ಎಲ್ಲ ದೇವಸ್ಥಾನಗಳಲ್ಲಿಯೂ ಸಂಪ್ರದಾಯವಾಗಿ ಬಳಸುತ್ತಿದ್ದಾರೆ. ತಮಿಳುನಾಡು ಹಾಗೂ ಕೇರಳದಲ್ಲಿ ಗುರುಗಳನ್ನು ಭೇಟಿ ಮಾಡುವಾಗಲೂ ಪಂಚೆ ಉಟ್ಟು ಮೇಲಿನ ಅಂಗವಸ್ತ್ರವನ್ನು ಸೊಂಟಕ್ಕೆ ಸುತ್ತಿಕೊಳ್ಳುತ್ತಾರೆ. ಹಾಗಾಗಿ ನಾವು ಕೂಡ ಈ ಪದ್ಧತಿಯನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದೇವೆ. ಶ್ರೀ ಮಂಜುನಾಥ ಸ್ವಾಮಿಯ ಅನುಗ್ರಹವಿರಲಿ. ಇತಿ the Veerendra ಹೆಗಡೆಯವರು.
ಎಂದು ಹೀಗೆ ನನ್ನ ಪ್ರಶ್ನೆಗೆ ಉತ್ತರಿಸಿದ ಧರ್ಮಾಧಿಕಾರಿಗಳು, ಮನಸ್ಸು ಮತ್ತು ದೇಹ ಪರಿಶುದ್ಧತೆ ಇರಲು ಹಾಗೂ ಶ್ರದ್ಧಾಭಕ್ತಿಯ ಸಂಕೇತವನ್ನು ಕಾಪಾಡಲು ದೇವರ ದರ್ಶನಕ್ಕೆ ಹೋಗುವಾಗ ಪುರುಷರು ಅಂಗಿ ಮತ್ತು ಬನಿಯನ್ ತೆಗೆದು ದರ್ಶನ ಮಾಡುವ ಸಂಪ್ರದಾಯವಿದೆ ಎಂದು ಉತ್ತರಿಸಿದ್ದಾರೆ. ಧರ್ಮಸ್ಥಳದಲ್ಲಿ ಪುರುಷರು ದೇವರ ದರ್ಶನ ಮಾಡಲು ಶರ್ಟ್ ಮತ್ತು ಬನಿಯನ್ ತೆಗೆಯುವ ಕಾರಣಕ್ಕೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಂದ ಉತ್ತರ ಪಡೆದು ವೀಕ್ಷಕರಿಗೆಲ್ಲ ಮಾಹಿತಿ ಹಂಚಿದ್ದೇನೆ. ಸ್ನೇಹಿತರೆ, ಇದೇ ರೀತಿ ಹಲವು ವಿಚಾರಗಳು, ವಿಶೇಷಗಳು, ವಿಭಿನ್ನವಾದ ಮಾಹಿತಿಗಳನ್ನು ನಮ್ಮ ಚಾನಲ್ ಮೂಲಕ ನಿಮಗೆ ತಲುಪಿಸುವ ಪ್ರಯತ್ನ ಮಾಡ್ತೀನಿ. ನಮ್ಮ ಚಾನಲ್ ಮೂಲಕ ಬರುವ ಎಲ್ಲ ವಿಡಿಯೋಗಳನ್ನು ತಪ್ಪದೇ ನೋಡಿ. ಸ್ನೇಹಿತರೆ, ಈ ದಿನದ ಕಂಟೆಂಟ್ ಮುಗಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. ನಮ್ಮ ಚಾನಲ್ನಲ್ಲಿ ಬರೋ ಎಲ್ಲ ವಿಡಿಯೋಗಳು ನಿಮಗೆ ಸಿಗಬೇಕಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದಗಳು.